Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಬೆಳಗ್ಗೆ 5 ಗಂಟೆಗೆ ಎದ್ಬಿಟ್ಟು ಟಿಫನ್ ಮಾಡ್ತಾ ಇದ್ದೀನಿ. ಏನಕ್ಕೆ ಇಷ್ಟು ಬೇಕಂತಂದರೆ ನಮ್ಮ ಹಸ್ಬೆಂಡ್ ಇಲ್ಲ, ಬೆಳಗ್ಗೆನೇ ಸಾರಿ ನಿನ್ನೆ ನೈಟೇ ಬೆಂಗಳೂರಿಗೆ ಹೋಗಿದ್ದಾರೆ. ಯಾಕೆಂತಂದರೆ ಆಲೂಗೆಡ್ಡೆನ ತೊಗೊಂಡು ಸೇಲ್ ಮಾಡೋದಕ್ಕೆ ನಿನ್ನೆ ನೈಟೇ ಹೋದರು. ಎಲ್ಲ ಕೆಲಸ ನಂದೇನೆ ಇವತ್ತು, ತೋಟದ ಕೆಲಸ, ಮನೆ ಕೆಲಸ ಎಲ್ಲ. ಸೊ ತೋಟದ ಕೆಲಸ ಮಾಡ್ತಾಯಿದ್ರು ಅವರು. ಅವರಿಲ್ಲ ಅಂತಂದರೆ ಬೆಳಗ್ಗೆ ಹೊತ್ತು ಅಷ್ಟು ರಿಸ್ಕ್ ಆಯ್ತಿರ್ಲಿಲ್ಲ ನನಗೆ. ಹಾಲೆಲ್ಲ ಅವರೇನೇ ಕರಿಯೋಕೆ ಹೋಗ್ತಾಯಿದ್ರು. ಇವತ್ತು ನಾನೇ ಹೋಗಬೇಕು. ಹಾಗಾಗಿ ಮಕ್ಕಳು ಸ್ಕೂಲ್ಗೆ ಟೈಮ್ ಆಗುತ್ತೆ ಅಲ್ಲಿಂದ ಬಂದು ಮಾಡೋ ಅಷ್ಟರಲ್ಲಿ ಅಂತ ಅಂದ್ಬಿಟ್ಟು ಸೊ 5 ಗಂಟೆಗೆ ಎದ್ಬಿಟ್ಟು ಟಿಫನ್ ಮಾಡ್ತಾಯಿದ್ದೀನಿ. ಟಿಫನ್ನು ಬೇಗನೆ ಆಗೋಗುತ್ತೆ ಚಿತ್ರಾನ್ನ ಅಂತ ಅಂದ್ಬಿಟ್ಟು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ ವಾರ, ಹಾಗಾಗಿ ಟಿಫನ್ ಮಾಡ್ಕೊಂಡು ಮಾಡ್ಕೊಂಡೇ ಮನೆಯೆಲ್ಲನೂ ಒರೆಸ್ಕೊತೀನಿ. ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋದರೆ ನನಗೇನೆ ಈಸಿ ಆಗುತ್ತೆ. ಏನು ಕೆಲಸನೂ ಇರಬಾರ್ದು, ಎಲ್ಲನೂ ಮಾಡ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಬೇಗ ಬೇಗ ಮಾಡ್ಕೋತಾ ಇದ್ದೆ. ಕೆಲಸ ಜಾಸ್ತಿ ಇದ್ದಾಗ, ವಾರ ಇದ್ದಾಗ ಬೇಗನೆ ಎದ್ದು ಮಾಡ್ಕೊಂಡ್ರೆ 10 ಗಂಟೆ ಅಷ್ಟರಲ್ಲಿ ಕೆಲಸ ಎಲ್ಲ ಮುಗ್ದೋಗುತ್ತೆ, ಪೂಜೆ ಎಲ್ಲ ಮುಗ್ದೋಗುತ್ತೆ, ಡೇ ಎಲ್ಲ ಆರಾಮಾಗಿರ್ಬೋದು. ನಾನು ಇತ್ತೀಚೆಗಂತೂ ಅದೊಂದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಬೇಗ ಎದ್ದು ಕೆಲಸ ಮುಗಿಸ್ಕೊಳ್ಳೋದನ್ನ. ನಾನು ವಿಡಿಯೋ ಮಾಡಬೇಕು, ವಿಡಿಯೋ ಎಡಿಟಿಂಗ್ ಮಾಡಬೇಕು, ಎಲ್ಲದಕ್ಕೂ ತುಂಬಾ ಈಸಿ ಆಗುತ್ತೆ. ಕೆಲಸ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ನಂದು ಏನೇ ಕೆಲಸ ಇದ್ರದ್ದು, ಅಂದರೆ ಪ್ರಮೋಷನ್ಸ್ ಆಗಿರ್ಬೋದು, ಮತ್ತು ತೋಟದ ಕೆಲಸ ಆಗಿರ್ಬೋದು, ಎಲ್ಲನೂ ಆರಾಮಾಗಿ ಮಾಡ್ಕೊತಾ ಇದ್ದೀನಿ. ನಂಗೆ ನೀವು ಬೇಗನೆ ಹೇಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ, ಕೆಲಸ ಅಷ್ಟು ರಿಸ್ಕ್ ಅಂತ ಅನ್ಸಲ್ಲ. ನಾವು ಫಸ್ಟು ಹಸು ತಂದಾಗ 5 ಗಂಟೆನೇ ಹೇಳ್ತಾ ಇದ್ದಿದ್ದು, ಯಾಕೆಂದರೆ ಸ್ಕೂಲಿಗೆಲ್ಲ ಕಳಿಸ್ಬೇಕಲ್ವ ಮಕ್ಕಳನ್ನ. ಆಗ ಅದಾದಮೇಲೆ ಅಲ್ಲಿಂದ ಬಂದು ತಿಂಡಿ ಎಲ್ಲ ಮಾಡಿ ನನಗೆ ಹೋಗೋ ಅಷ್ಟರಲ್ಲಿ ಒಂದೇ ಸಲ ತಿಂಡಿ ಮಾಡಿವೆ, ಇಲ್ಲ ಅಂತಂದರೆ ಏನಾದರೂ ಸ್ವಲ್ಪ 5:30 6 ಗಂಟೆ ಹಿಂಗೆ ಇದ್ರೆ ತಿಂಡಿ ಮಾಡ್ತಿರಲಿಲ್ಲ, ಅಲ್ಲಿಂದ ಬಂದು ಮಾಡ್ತಾ ಇದ್ದಿದ್ದು. ಸೊ ನನ್ನ ಕಷ್ಟ ನೋಡೋಕ್ಕಾಗ್ದಲ್ಲ ನಮ್ಮ ಹಸ್ಬೆಂಡು ಸ್ವಲ್ಪ ದಿವಸ ಅಷ್ಟೇ ಕರ್ಕೊಂಡೋಗಿದ್ದು ನನ್ನ ಬೆಳಗ್ಗೆ ಹೊತ್ತು ಹಾಲು ಕರಿಯೋಕ್ಕೆ. ಅದಾದಮೇಲೆ ಅವರೇನೇ ಹೋಗ್ತಾರೆ. ಈ ಸಂಜೆ ಟೈಮು ಅವರಿಲ್ಲ ಅಂತಂದಾಗ ನಾನು ಕರ್ಕೊತೀನಿ, ಅಷ್ಟೇನು ರಿಸ್ಕ್ ಕೊಡಲ್ಲ ನಮ್ಮ ಮನೆಯವರು. ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಟೈಮ್ ಬಂದು 7 ಗಂಟೆಗೆ ಹತ್ತತ್ರ ಒಂದು 10 ನಿಮಿಷ ಇತ್ತು. ಸೊ ಇವಾಗ ಆಚೆ ಒಂದು ರಂಗೋಲಿನ ಹಾಕ್ಬಿಟ್ಟು, ಸೊ ಇವಾಗ ನಾನು ಮತ್ತು ನನ್ನ ಮಗ ಇಬ್ಬರೂ ಕೂಡ ಹೊರಡ್ತಾ ಇದ್ದೀವಿ ತೋಟದ ಹತ್ರ. ಅವನನ್ನು ಕರ್ಕೊಂಡು ಹೋದರೆ ಸ್ವಲ್ಪ ನನಗೆ ಹೆಲ್ಪ್ ಮಾಡ್ತಾನೆ, ಕೆಲಸ ಎಲ್ಲ ಬೇಗನೆ ಆಗೋಗುತ್ತೆ. ಹಸುಗೆ ಹಿಂಡಿ ಎಲ್ಲ ನೆನಾಕೋದು ಮತ್ತು ಕಸನೂ ಕೂಡ ಬಾಚ್ತಾನೆ. ಭಾನುವಾರದೊತ್ತು ನಾನು ಬೆಳಿಗ್ಗೆ ಟೈಮು ನಮ್ಮ ಹಸ್ಬೆಂಡ್ ಜೊತೆ ತೋಟದ ಹತ್ರ ಕಳಿಸ್ತೀನಿ. ಸೊ ತುಂಬಾ ಪಾಪ ಅವ್ನ ಕೈಲಾದಷ್ಟೆಲ್ಲ ಹೆಲ್ಪ್ ಮಾಡ್ತಾನೆ ನನ್ನ ಮಗ. ಕಸ ಎಲ್ಲ ಬಾಚೋದು, ಹಿಂಡಿ ಎಲ್ಲ ನೆನಾಕೋದು, ಈ ಥರದ್ದೆಲ್ಲ ಮಾಡಿಕೊಡ್ತಾನೆ. ಹಿಂಡಿ ಎಲ್ಲ ನೆನಾಕು, ಹಸುಗಳೆಲ್ಲ ಆಚೆ ಕಡೆ ಕಟ್ತೀನಿ, ಕೊಡ್ಲಿ ಬೇಗ ಕೊಡ್ತೀನಿ. ತೆಗಿತೀಯಾ? ಬಗ್ಗಿ ನೋಡ್ತಾವಳೆ. ಈ ಸೊಳ್ಳೆ ಕಾಟ ಆತೈತಿ.
ಕೆಲಸ ಫಾಸ್ಟ್ ಇರ್ಬೇಕು ಮಕ್ಕಳು, ಸ್ಲೋ ಮೋಷನ್ ನೀನು.
ಅವ್ರು ಏನಾರು ಹಾಕಿದ್ರಾ ಅಮ್ಮ?
ಏನಾಕನ?
ಅದು ಹಾಕಿಲ್ಲ.
ಏನಾಕನ?
ಅದು ಏನೋ ಒಂಚೂರು ತಾಂಡ್ ಹಾಕ್ಬೇಕು, ನಾವು ಅಂಟ್ಕೊಳ್ಳುತ್ತಿಲ್ಲ ಅಂದ್ರೆ ಅಪ್ಪಣ ಹೇಳಿರೋದಲ್ಲಿ.
ನಾನೇನು ಹಾಕಲ್ಲ, ನಾನು ಹಂಗೆ ತುಂಬ ತೆಪ್ಪೆನ ತೆಳ್ಳಗಿಕ್ಕಿರುತ್ತಲ್ಲ, ತೆಪ್ಪೆನ ತೆಳ್ಳಗಿಕ್ಕಿರೆ ಕೆಳಿಕೆ ಹುಲ್ಲು ಎಂತದಾರ ಹಾಕಿಬೇಕು ಗರಿಯ.
ಏನಕ್ಕೆ?
ಅಂಟ್ಕೆತತೆ ಅಂತ ಗಟ್ಟಿಗಿಕ್ಕೈತಲ್ಲ.
ಆ ಕಡೆ ಸ್ಥಳ ತೆಳ್ಳಗಿಟ್ಟೈತಲ್ಲ.
ಗೊತ್ತಾಯ್ತಾ?
ದಿನಾಗ್ಲೂ ತೋಟಕ್ಕೆ ನಾನೇ ಬರ್ತಾ ಇದ್ದಿದ್ದು.
ನೀನು ಬಸ್ತಿದ್ಯಾ?
ಹ್ಮ್. ಮತ್ತೆ ತುಂಬ್ದಾಗ ಎಲ್ಲಿಗೆ ಹೋಗ್ತೀರಾ ಬತ್ತ ಅಪ್ಪೆಗಳ?
ತುಂಬ ತೋಟಕ್ಕೆ ಏರ್ಸೋದು ಟ್ರ್ಯಾಕ್ಟ್ರಲ್ಲಿ.
ತೋಟಕ್ಕೆ ಹಾಕ್ತಾರ.
ಗೊಬ್ಬರ ಆಗುತ್ತೆ, ಒಳ್ಳೆ ಫಲ ಸಿಗ್ತದೆ. ತೆಂಗಿನ ಮರದಲ್ಲಿ ಕಾಯಿ ಚೆನ್ನಾಗಿ ಬಿಡ್ತವೆ. ಗೊಬ್ಬರ ಇವು. ಅವಮ್ಮ ಏಯ್.
ಹಾಲೆಲ್ಲ ಕರೆದಿದ್ದಾಯಿತು. ಹಸ್ಗಳೆಲ್ಲನೂ ಬೇವಿಗೆ ಕಟ್ಬಿಟ್ಟು, ಸೊ ಅದು ಪೂಜೆ ಎಲ್ಲ ಮಾಡ್ಬಿಟ್ಟು ಬರೋ ಅಷ್ಟೇ ಟೈಮ್ ಆಗುತ್ತಲ್ವ, ಒಂದು 10 ಗಂಟೆ ಮೇಲೆ. ಹಾಗಾಗಿ ಅಷ್ಟವರೆಗೂ ಬೇಯ್ತಾ ಇರಲಿ ಅಂತ ಅಂದ್ಬಿಟ್ಟು ಬದಿಗೆ ಗುಡ್ಡ ಒಯ್ತಾ ಇದ್ದೀನಿ.
ಹಾಂ, ಮೇವರ ತಕಟಾಕ. ಗೈಸ್, ಇವಾಗ ಟೈಮ್ ಬಂದು 7:50 ಟೈಮ್ ಆಗೋಯ್ತು. ಇಷ್ಟು ಕೆಲಸ ಎಲ್ಲ ಮಾಡೋ ಅಷ್ಟರಲ್ಲಿ ಇವಾಗ ಬೇಗನೆ ಹೋಗಿ ಡೈರಿಗೆ ಹಾಲು ಹಾಕ್ಬಿಟ್ಟು ಮಕ್ಕಳನ್ನ ಉಂಡಿಸ್ಬೇಕು. ಏ, ನೀರು ಆನ್ ಮಾಡೋ ಟೈಮ್ ಆಯಿತು, ಹೋಗಿ ಬೇಗ ಬಾ ಮದು, ಬಾ, ಟೈಮ್ ಆಯಿತು, ಬಾ ಬೇಗ.
ಅರ್ಧ ಫಸ್ಟ್ ಹೋಗ್ಬೇಕು.
ಯಾರಾದ್ರೂ ಫಸ್ಟ್ ಆಗಿ ಬಾ, ಟೈಮ್ ಆಯಿತು, ಬೇಗ ರೆಡಿಯಾಗಿ ಬಾ ಬಾ. ಎದ್ದೋಳು ಚಿನ್ನಮ್ಮ, ಟೈಮ್ ಆಯಿತು, ಎದ್ದೋಳು, ಎದ್ದೋ. ತಿರ್ಗಿಂಗೆ. ಹಾಕು ಈ ಕೈ ಹಾಕು.
ಅಮ್ಮ, ಸಂಜೆ ಕ್ಲಾಸ್ ಮಾಡ್ಕೊ ಹೋಗೋದು ಬೇಡ ನಮ್ಮ.
ಹ್ಞೂ.
ಹೋಗೋದು ಬೇಡ ಕ್ಲಾಸಿಗೆ. ಹಾ.
ಕ್ಲಾಸ್ಕ?
ಹ್ಞೂ.
ಕರ್ಕ ಬರೋರು ಯಾರು ನಿಂತಿರ್ಕ?
ಕರ್ಕೊ ಬರೋರು ನೀವೇ.
ಏನು ಕ್ಲಾಸ್ ಮಾಡ್ತಾರಂತೆ?
ಗೊತ್ತಿಲ್ಲ.
ಹಾಂ.
ಗೊತ್ತಿಲ್ಲ. ಕರ್ಕೊ ಬರ್ತೀರ ನೀವು? ಅಪ್ಪ ಬರೋದು ಎಷ್ಟೊತ್ತಾಗುತ್ತೆ?
ಅಪ್ಪ ಬರೋ ಸಂಜೆ.
ಸಂಜೆ?
ತಿರುಗು ಚಿನ್ನಮ್ಮ.
ಸಂಜೆ ಎಷ್ಟು ಗಂಟೆ ಆಗ್ಬೋದು? ಹೆಂಗ ಮಾಡ್ಬೋದು? ಹುಡುಗರಿಗೆ ಎಷ್ಟೊತ್ತು ಹಾಕೊಳ್ಳೋದು ನಾನು?
ಅಣ್ಣ ಹುಟ್ಟಿದ್ಮೇಲೆ ನೀನು ಹುಟ್ಟಿರೋದು ನೋಡಿ. ಬಿಲ್ಡಪ್ ಕೊಡ್ಬೇಡ, ಹೋಗಿ ಆಯ್ತು ಆಯ್ತು ಬಾ, ನೀನೇ ಹುಟ್ಟಿರೋದು ಫಸ್ಟ್.
ಹಾಗೆ ನೀರು ಅಷ್ಟೊತ್ತಿದೆ ಹಿಂಗೆಲ್ಲಿದೆ?
ತಿನ್ನಿಸ್ತೀನಿ ಅಂದರೆ ಎಷ್ಟೊತ್ತಿಗೆ ತಿಂತೀನಿ ನೋಡ್ತೀನಿ.
10 ಗಂಟೆ ಕರೆಕ್ಟಾಗಿ ತಿಂತೀನಿ.
10 ಗಂಟೆಗ? ಅಷ್ಟು ಬೇಗ ತಿನ್ನಬಾರ್ದು.
ಯಾರು?
ಅಣ್ಣ ನೋಡೋಣ, ಇವಳು ತಿಂತಾಳೆ, ನೀನು ತಿಂತೀಯ.
ಅಷ್ಟು ಬೇಗ ತಿನ್ಬಾರ್ದಾ?
ಮಾತು ಕಮ್ಮಿ ಮಾಡಿಬಿಟ್ಟು ತಿನ್ನು.
ಸ್ವಲ್ಪ ಇದ್ದೆ ಬೇಗ ತಿನ್ಬೋದು.
ಹ್ಞೂ ಮಗಳೇ.
ಅಂತ ತಿನ್ನಲ್ವಾ ಅದನ್ನು? ಅಮ್ಮ, ಕೈಯಲ್ಲಿ ತಿಂದ್ರೆ ಬೇಗ ಆಗುತ್ತಾ?
ಹ್ಞೂ.
ಸ್ಪೂನಲ್ಲಿ?
ಲೇಟ್ ಆಗುತ್ತೆ.
ಸುಳ್ಳು.
ತಿನ್ನು ತಿನ್ನು.
ಸಣ್ಣ ಆಗ್ತದೆ.
ಸ್ಕೂಲಲ್ಲೆಲ್ಲ ಸ್ಪೂನಲ್ಲೇ ತಿನ್ನಬೇಕು, ಆಯಿತಾ? ಕೈಲೆಲ್ಲ ತಿನ್ನಬಾರ್ದು, ಆಯಿತಾ?
ಕೈಯಲ್ಲಿ
ನೀನೆಲ್ಲ ತೊಳ್ಕೊಂಡು ನೀಟಾಗಿ ಎಲ್ಲ ಇದು ಮಾಡಲ್ಲ ಅಲ್ಲಿ ಸ್ಕೂಲಲ್ಲಿ. ಮನೇಲಾದರೆ
ವಾಶ್ರೂಮ್ ಹೋಯ್ತಲ್ಲಿ.
ವಾಶ್ರೂಮ್.
ಸುಶು ಬರಬೇಕೈತೆ.
ಹೌದಾ?
ಮತ್ತೆ ಹ್ಯಾಂಡ್ ವಾಶ್ ಮಾಡಕೈತೆ.
ಹ್ಯಾಂಡ್ ವಾಶ್ ಮಾಡೋಕೈತಾ? ಆಯಿತು, ತಿನ್ನು ಮಗಳೇ.
ಸೀರೆ ತರೋದು ಯಾವತ್ತು? ನಾವು ಸೀರೆ ತರ್ಬೇಕು ಮಾಡೋದಕ್ಕೆ ಅಡಿಗೆ ಯಾವತ್ತು ಏನು ನಡೀರ್ಲಾತಾಗಿಲ್ವ? ಅಲ್ತ ಯಾರು ಕೆಲಸ ಮಾಡ್ತಾರೆ? ನಾನು ಬರ್ತೀನಿ ಕರ್ನಾಟಕ. ಬರೇ ಮಿತನ್ನ ನನ್ನ ಸೊಸೆ ಬರ ಸೊಸೆ ನೋಡಿ, ಹಿಂಗ ಸೊಸೆ ಅತ್ತೆ ಆಡ್ಸೋದು.
ಎಲ್ಲ ಕೆಲಸ ಎಲ್ಲ ಮುಗೀತು. ಮಕ್ಕಳನ್ನು ಕೂಡ ರೆಡಿ ಮಾಡಿದೆ. ಸೊ ಅವರು ಕೂಡ ಹೊರಟಿದ್ದಾರೆ, ಬಿಟ್ಬಿಟ್ಟು ಬರಬೇಕು. ಇವಾಗ ಟೈಮ್ ಬಂದು 8:45, 8:55ಕ್ಕೆ 9 ಗಂಟೆಗೆ ಬರೋದು ಬಸ್ಸು. ಇನ್ನೂ ಕಾಲು ಗಂಟೆ ಟೈಮ್ ಐತೆ.
ಇವಾಗ ಮಕ್ಕಳನ್ನ ಎಲ್ಲ ಸ್ಕೂಲಿಗೆ ಕಳಿಸ್ ಬಂದ್ಬಿಟ್ಟು ನಾನು ಪೂಜೆನ ಮಾಡ್ತಾ ಇದ್ದೀನಿ. ಆಂಟಿ ಅಲ್ಲೇ ತಿಂಡಿ ತಿಂದಿವಂತೆ ಬಾ ಅಂತ ಅಂದ್ಬಿಟ್ಟು ಕರೆದ್ಬಿಟ್ಟು ಹೋದ್ರು. ಆವಾಗಲೇ ಬಂದಿದ್ರಲ್ವಾ ಆವಾಗ. ಸರಿ, ಹೇಗಿದ್ರು ಕೆಲಸ ಮುಗ್ದಿತ್ತಲ್ವಾ, ದೀಪ ಹಚ್ಬಿಡೋಣ, ಆಮೇಲೆ ಹೋಗಿ ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು ಪೂಜೆನ ಮಾಡ್ಬಿಟ್ಟು ಇವಾಗ ಆಂಟಿ ಮನೆಗೆ ಹೋಗ್ಬಿಟ್ಟು ತಿಂಡಿನ ತಿಂತೀನಿ. ವಾಯ್ಸ್ ಓವರ್ ಕೂಡ ಕೊಡೋಕೈತೆ ಎಲ್ಲ, ಮೂಗು ಕಟ್ಕೊಂಡೈತೆ. ಸೊ ಏನು ಮಾಡೋಂಗಿಲ್ಲ, ವಿಡಿಯೋ ಎಡಿಟಿಂಗ್ ಮಾಡಲೇಬೇಕು, ಅಪ್ಲೋಡ್ ಮಾಡಲೇಬೇಕು. ಒಂದು ವಾರದಿಂದ ಕೆಮ್ಮು, ಶೀತ, ಸೊ ಏನು ಅಂತ ಗೊತ್ತಿಲ್ಲ. ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿದ್ದೀನಿ, ಡಾಕ್ಟ್ರಿಗೆಲ್ಲ ತೋರಿಸಿದ್ದೀನಿ, ಆದ್ರೂ ಹುಷಾರಾಯ್ತೇ ಇಲ್ಲ. ಇಷ್ಟೊತ್ತಾಯಿತು ಅಂತ ಅಂದರೆ ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ, ಉಸಿರಾಡೋಕ್ಕೂ ಕೂಡ ಒಂಥರ ಕಷ್ಟ ಅಂತ ಅನಿಸ್ತಾ ಇರುತ್ತೆ. ಊಟ ಮಾಡೋಕ್ಕಂತೂ ನುಗ್ಗಕ್ಕೂ ಆಯ್ತಾ ಇರೋಕ್ಕಲ್ಲ ಇದು ನನಗೆ ಊಟನ ಒಂಥರ ಉಸಿರು ಕಟ್ದಾಗ ಆಯ್ತಾ ಇರುತ್ತೆ, ಹಂಗಾಗ್ಬಿಟ್ಟಿದೆ ನನಗೆ ಫುಲ್ಲು ಕೋಲ್ಡು. ನನಗೆ ಯಾವತ್ತೂ ಇಷ್ಟು ಶೀತನೇ ಆಯ್ತಿರಲಿಲ್ಲ ನನಗೆ, ಏನು ಅಂತ ಗೊತ್ತಿಲ್ಲ. ನನಗೆ ಗ್ಯಾಸ್ಟ್ರಿಕ್ ಅಂತ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ತೋರಿಸ್ದಾಗ್ಲಿಂದ ನನಗೆ ಶೀತ ಜಾಸ್ತಿ ಆಗಿದೆ. ಅದು ಗ್ಲೂಕೋಸ್ ಥರ ಕೊಟ್ಟಿದ್ರು, ನೀರಲ್ಲಿ ಹಾಕೊಂಡು ಕುಡಿಬೇಕು, ಇಲ್ಲ ಹಂಗೆ ಕುಡಿಬೇಕು ಅಂತ ಅಂದ್ಬಿಟ್ಟು. ನನಗೆ ಫಸ್ಟು ಕೆಮ್ಮಿತ್ತು, ಅದಾದಮೇಲೆ ಅದನ್ನು ಕೊಟ್ರಲ್ವ, ಕುಡ್ದಾಗ್ಲಿಂದ ನನಗೆ ಒಂಥರ ಕೋಲ್ಡು ಜಾಸ್ತಿ ಆಗ್ಬಿಟ್ಟೈತೆ.
ಚಿತ್ರಾನ್ನ ತಗೊಂಡು ಆಂಟಿ ಮನೆಗೆ ಅಲ್ಲೇ ಒಟ್ಟಿಗೆ ತಿನ್ನೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ.
ಮುಚ್ಚು ಬಾಯಿ.
ದಿನ ನೋಡುತ್ತೆ, ದಿನ ಹೊಗಳುತ್ತೆ. ಈಗ ಏನು ಗೊತ್ತಾ, ತೋಟಕ್ಕೆ ಹೋಗ್ಬಿಟ್ಟು ಮೇವೆಲ್ಲ ಹಾಕ್ಬಿಟ್ಟು ದನಿಗೆ, ಹಾಂ, ದನಿಗೆ ಮೇವು ಹಾಕ್ಬಿಟ್ಟು ಚರಪಣಕ್ಕೆ ಹೋಗ್ಬಿಟ್ಟು ಪ್ರಮೋಷನ್ ಮುಗಿಸ್ಕೊಂಡು ಬಂದು ಅಲ್ಲಿ ಸಾವು ಹೋದ್ರೆ ಅಲ್ವಾ?
ಅಷ್ಟೇ ಗಂಟ ನಾನು ಒಂಚೂರು ಕಳೆ ಕೀಳ್ತಾ ಇರ್ತೀನಿ.
ಹ್ಞೂ.
ಓದ್ಕೊಂಡು ನಾನು ಯಾತ್ಕೊಂಡು ಯಾತಕ್ಕೂ.
ನನಗೊಂದು ಪ್ರಮೋಷನ್ ಇತ್ತು ಚನ್ನರಾಯಪಟ್ಟಣದಲ್ಲಿ, ಬೆಂಗಳೂರು ಸ್ಟೋರಲ್ಲಿ. ಹಾಗಾಗಿ ಹಸುಗೆ ಇನ್ನೊಂದು ಸಲ ಮೇವು ಹಾಕ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಇವಾಗ ಆ ಪ್ರಮೋಷನ್ಗೆ ಹೋಗ್ಬಿಟ್ಟು ಬರಬೇಕು.
ಮಧ್ಯಾಹ್ನ ಕಡೆಗೆ ಚಂದ್ರಾಯಪಟ್ಟಣಕ್ಕೆ ಇಲ್ಲಿಂದ ಒಂದು 8. ಹ್ಞೂ ಹ್ಞೂ ಇನ್ನೇನಮ್ಮ ತಾಯಿ?
ಆ ಸ್ಟೋರಲ್ಲೇ ಸ್ಯಾರಿ ಎಲ್ಲ ವೇರ್ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಆ ಪ್ರಮೋಷನ್ನ ಮಾಡ್ತಾ ಇರೋದು.
ತೊಗೊಂಡೋಗಿದ್ವಿ ಲಾಸ್ಟ್ ಟೈಮ್, ಇರಲಿಲ್ಲ.
ಇದು ಚೆಕ್ಸ್ ಅಲ್ಲಿ ಪ್ಲೈನ್ ಅಲ್ಲಿ ನಾನು ತಗೊಂಡಿದ್ದೀನಿ.
ಚೆಕ್ಕಲ್ಲ, ಮಾಮೂಲಿ ಪ್ಲೈನ್.
ನಂದು ಲ್ಯಾವೆಂಡರ್.
ಹೌದಾ?
ನಿಮ್ ಕಲರ್ ಯಾವುದು?
ಗ್ರೀನು.
ಗ್ರೀನ್. ನಂದು ಲ್ಯಾವೆಂಡರ್ ತಗೊಂಡೋದೆ.
ಅದೇನು ಚೆನ್ನಾಗಿ ಕಾಣಿಸುತ್ತೆ.
ಓ ನೋಡ್ದೆ ಬಿಡಿ, ನೀವು ಇನ್ನು ಯಾವ್ದೋ ವ್ಲಾಗಲ್ಲಿ ಹಾಕಿದಿರಲ್ಲ, ನಿಮ್ಮ ಅತ್ತೆಗೇನೋ ಬಾಗ್ನ ಕೊಡೋ ವ್ಲಾಗಲ್ಲಿ ನೋಡ್ದೆ.
ಹೆಂಗಿದೆ ಪ್ರೈಸ್ ಎಲ್ಲ? XXL ಇದೆಯಾ? ಹಾಂ, ಹೆಂಗೆ?
ಹಂಗೆ ಅಗ್ಲಗ್ಲಾಗಿ XXL.
179? ಪರವಾಗಿಲ್ಲ, ಚೆನ್ನಾಗೈತಲ್ವಾ? ನಮ್ಮ ಮನೇಲಿ ತಗೊಂಡೋಗ್ಬೇಕು.
ಇವಾಗೆಲ್ಲ ಕಡಿಮೆಗೆ ಚೆನ್ನಾಗಿರೋ ತರ್ಸಿದಾರೆ. ಓಯ್
ತೋರಿಸಿ, XXL ತೋರಿಸಿ. ನಮ್ಮ ಹಸ್ಬೆಂಡ್ಗೆ ಒಂದೆರಡು ತಗೊಂಡೋಗೋಣ.
ಏನ ಹೌದಾ?
ಮೇ ಬಿ ಇನ್ನೊಂದು ಸ್ವಲ್ಪ ದೊಡ್ಡದು ಬೇಕು ಅನ್ಸುತ್ತೆ ಈ ಬ್ರ್ಯಾಂಡಲ್ಲಿ.
ಹ್ಞೂ.
ಬೆಂಗಳೂರು ಸ್ಟೋರಲ್ಲಿ ಪ್ರಮೋಷನ್ ಮಾಡ್ತಾ ಇರೋದು ಡೈಲಿ ಚಂದನನೇ. ಸೊ ನನಗಿವತ್ತು ಒಂದೇ ದಿನ ಇದ್ದಿದ್ದು. ಅವಳು ಕೂಡ ಬಂದಿದ್ಲು. ಅವಳೇನೆ ನನಗೆ ವಿಡಿಯೋ ಶೂಟ್ ಎಲ್ಲ ಮಾಡಿಕೊಟ್ಟಿದ್ದು.
ನಾನು ಇವರು ಚಿಕ್ಕ ವಯಸ್ಸಲ್ಲೇ ಮನೆ ಪಕ್ಕ ಪಕ್ಕ.
ಬೆಂಗಳೂರಲ್ಲಿ.
ಅಯ್ಯೋ ಯಪ್ಪ, ಎಲ್ಲದಕ್ಕೂ ಅಯ್ಯೋ ಯಪ್ಪ ಅಂತ.
ಅಲ್ವಾ, ಹೆಂಗ್ ಮಾಡೈತೆ ರೀಲ್ಸ್ ನಿಮ್ಮವ್ವ.
ಹೆಂಗ್ ಮಾಡೈತೆ ಅಲ್ವಾ, ಅಯ್ಯೋ ಯಪ್ಪ.
ಅವ್ರನ್ನೂ ಕರ್ಕೊ ಬರ್ಬೇಕು ತಾನೆ ಆಂಟಿನೂ.
ಯಾವ ವಿಡಿಯೋ ಇಷ್ಟ ಆಯ್ತು ನಿಮಗೆ? ಯಾವ ವಿಡಿಯೋ ಇಷ್ಟ ಆಯ್ತು?
ಒಂದು ಹಸಿಂದು ಮಾಡಿದಿರಲ್ಲ ಅದು, ಆಮೇಲೆ ಒಂದು
ಜಗ್ಲಾಡದ
ನೀರಿನ ಟ್ಯಾಂಕಿ ಬಿಂದಿಗೆ ಓಡಾಡೋದು.
ಆಮೇಲೆ ಅಣ್ಣ ತಂಗಿದು
ನಾವೇನೋ ಇದು ಕೋಳಿ
ಅಣ್ಣ ತಂಗಿದ್ಯಾವುದು?
ಅಣ್ಣ ತಂಗಿದು ಒಂದು ಮಾಡಿದಿರ ಟವರ್ಗೆ.
ಏ ನಿಮ್ಮಮ್ಮ ಮನೆಗಿರ್ತದಲ್ಲ ಹುಷಾರಿಲ್ದಲೆ ಅತ್ಗೆ, ಅದು ಫಸ್ಟ್ ರೀಲ್ ಅದು.
ಓ ಸೆಂಟಿಮೆಂಟು. ಫಸ್ಟ್
ಸ್ಟಾರ್ಟಿಂಗ್ ನಾನು ಅದ್ ನೋಡಿದಾಗ ಅದೊಂದು ಚೆನ್ನಾಗಿ ಮಾಡಿದೀರ. ಆಮೇಲೆ ನಿಮ್ಮವೆಲ್ಲ ಸಖತ್ತಾಗಿ ಮಾಡಿದೀರ.
ನನ್ನ ಬಿಡಿ ಸರ್, ನನ್ನ
ನಿಮ್ಮ ಬರೀ ಡ್ಯಾನ್ಸ್, ಅವ್ರು ಹಂಗಲ್ಲ, ಬರೀ ಫೀಲಿಂಗ್ಸ್ ಮಾಡಿ ಡ್ಯಾನ್ಸ್.
ನಾವು ಪಿಕ್ಚರ್ ಗೌರವ ಬಿಡಿ.
ಭರತನಾಟ್ಯ ಮಾಡ್ತಾನಕ್ಕ, ಭರತನಾಟ್ಯ.
ಹೌದಾ? ಮಾಡಿ ಒಂದು ನೋಡೋಣ, ವ್ಲಾಗ್ಸಿಗೆ ಹಾಕತ್ತೀನಿ.
ಏ, ಇಲ್ಲಪ್ಪ, ಏ ಭರತನಾಟ್ಯ ಎಲ್ಲ ಬರಲ್ಲ ಸುಮ್ನೆ.
ನಾನು ನೀನು ಭರತನಾಟ್ಯ ಮಾಡ್ತಪ್ಪ.
ಹ್ಞೂ, ಸಖತ್ತ ಮಾಡ್ತಾನ.
ತಾಳಿ ತಾಳಿ ಮಾಡ್ತೀನಿ ಬಾ, ಒಂದು ಡ್ಯಾನ್ಸ್ ಮಾಡು.
I dance ಎಲ್ಲ ಬರಲ್ಲ.
ಮಾಡಿ ನನಗೋಸ್ಕರ ಪ್ಲೀಸ್.
ಚೆನ್ನಾಗಿ ಮಾಡಿದೀರ ನಿಜವಾಗ್ಲೂ, ತುಂಬಾ ಎಲ್ಲ ರೀಲ್ಸ್ ಇಷ್ಟ ಆಯ್ತು.
ನನಗೋಸ್ಕರ, ನನಗೋಸ್ಕರ ಮಾಡಿ.
ಅವ್ರಿಗೋಸ್ಕರ ಇಷ್ಟ ಆಯ್ತಲ್ವಾ?
Thank you.
ಅಲ್ಲ ಮಾಡಿ ಇಲ್ಲಿ
ಅವ್ರಿಗೋಸ್ಕರ ಒಂದ್ ಜಲಕ್ ಜಲಕ್.
ಅಲ್ಲಿ ಅಲ್ಲಿ
ಇಲ್ಲ.
ಪ್ಲೀಸ್, ಒಂದೇ ಒಂದು ಜಲಕ್. ನಾನು ನಾಚ್ಕೊಬೇಡಿ ಬನ್ನಿ, ನಾಚ್ಕೊಬೇಡಿ ಬನ್ನಿ.
ಬಾರ್ ಇಲ್ಲಿ ಫೇಮಸ್ ಆಗ್ಬೇಕು.
ಫೋನಲ್ಲೆಲ್ಲ ಬರ್ತೀರಾ ನೀವು, ನಿಮ್ಮ ಬೆಲೆನ ಗುರುತಿಸ್ತಾರೆ ನಿಜ.
ಅವ್ರು ಗುರ್ತಿಸ್ಕೊಂಡೆ ಬಿಡು ಸಣ್ಣ ಚೆನ್ನಾಗಿ.
ಬನ್ನಿ.
ಇಲ್ಲ ಬೇಡ.
ನಿನ್ನೇನು ಉಟ್ಕೊಂಡು ಹೋಗಲ್ಲ ಬಾಲ.
ನನ್ನ ಹಾಕ್ತಾ ಇದೀರಾ ವಿಡಿಯೋಸ್ಗೆ? ಹಾಕಿ ಹಾಕಿ, ಬರ್ಲಿ ಬರ್ಲಿ.
ತೆಗೆದು ರುಬ್ಬನಾಗದೆ.
ನಾನು ಸಂದೀಪ್ ಅಂತ ಹೇಳಿ ಬಾಗು ಅಪ್ಪು ಫ್ರೆಂಡ್ ಅಂತ, ಅಪ್ಪು ಫ್ರೆಂಡ್ ಅಂತ ಹೇಳಿ, ಚೌಡನಹಳ್ಳಿ ಅಪ್ಪು ಫ್ರೆಂಡ್ ಫ್ರೆಂಡ್ ಅಂತ ಹೇಳಿ ಗೊತ್ತಾಗುತ್ತೆ.
ಇದು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಇರೋರು ಅವ್ನು ಯಾರಂತ ಗೊತ್ತಿಲ್ಲ.
ನಿಮ್ ರಿಲೇಟಿವ್ ಅಲ್ವಾ? ನಿಮ್ ರಿಲೇಟಿವ್ ಅಲ್ವಾ? ಗೊತ್ತಾಗಲ್ವಾ?
ಇದನ್ನೆಲ್ಲ ಸುನಿಲ್ ಸರ್ ಸರ್ ಬಂದು ಸಾರಿ ಬಿಡು ಸರ್.
ಏನಂತ
ಕೆಮ್ಮು.
ಚೌಡನಹಳ್ಳಿ ಅಪ್ಪು ಫ್ರೆಂಡು ಬಾಗು.
ಚೌಡನಹಳ್ಳಿ ಅಪ್ಪ ಯಾರು ಅಂತಾನೆ ಗೊತ್ತಿಲ್ಲ.
ಆದ್ರೂ ನೀವು ಎಷ್ಟು ಚೆನ್ನಾಗಿ ತೋರಿಸಿ ನಿಮ್ದಾಕ ಎಲ್ಲ ಮಾಡಿದ್ರಲ್ಲ, ಈಗ ಒಂದ್ಸತಿ ನೋಡ್ತೀನಿ ಆಗ್ಲಿ. ಅದ್ ಮಾಡ.
ಯಾವ ರೀಲ್ಸ್ ಬೇಕಪ್ಪ ರಾಜು? ಅಯ್ಯೋ, ಎಳ್ದಾಡ್ ಬಿಡಿ ಬೇಕಾದ್ರೆ ಬೇಜಾರಿಲ್ಲ.
ನಾವೆಲ್ಲ ಹಳ್ಳಿ ಬಾಗೋಡು.
ಹಾ.
ಬರ್ಲ ಇಲ್ಲಿ, ಬಾ ಇಲ್ಲಿ. ಈ ಅಂಗಡಿಗೆ ಸೇರ್ಕೊಂಡ್ರ ನೀನು ಬರ್ಲ ಇಲ್ಲಿ, ಅದೇ ಕೌಶಿಗೆ ಇದೆಯಾ? ಅಲ್ಲ, ಇಷ್ಟೊಂದು ದೊಡ್ಡ ಬಟ್ಟೆ ಅಂಗಡಿ ಇದೆಯಾ, ಗೌರಿ ಕಣಕ್ಕೆ ಒಂದ್ ಸೀರೆ ಕೊಡ್ಬಾರ್ದು ನೀನು?
ಅಕ್ಕ ಅಕ್ಕ ಅಂತೀಯಲ್ಲ, ಅಕ್ಕ ಅಕ್ಕ ಅಂತೀಯಲ್ಲ, ಬರೀ ಮಾತಿನ ಬೋರಣ್ಣ.
ಬರೀ
ನಾನೇ ಅನ್ಬೇಕು ಅದಕ್ಕೆ ನಾನೇ ಅನ್ಬೇಕು ಹೇಳಿ ಅದಕ್ಕೆ.
ಬರೀ ಮಾತಿಗೆ ಬುಗಡಿ ಬಾಸ ಅಂತ ಬರೀ ಮಾತ್ನೇ ನಿಂದು. ಅಕ್ಕ ಅಂತ ಒಂದ್ ಕೈ ಕಣಕ್ ಒಂದ್ ಸೀರೆ ತರಕಾಗ್ಲಿಲ್ಲ, ನಿನ್ ಜನ್ಮಳಗ ಹೋಗು.
ಅಲ್ಲಿ ಇರೋರೆಲ್ಲ ತುಂಬಾ ಚೆನ್ನಾಗಿ ಮಾತಾಡಿಸಿದ್ರು ವರ್ಕರ್ಸು. ಸೊ ಆ ಹುಡುಗ ಅಂತೂ ನಾನು ಹೋಗಿದ ತಕ್ಷಣ ಪಾಪ, ಅಕ್ಕ ನೀವು ಚೆನ್ನಾಗಿ ಮಾಡ್ತೀರಾ ವಿಡಿಯೋಸು, ಶಾಂತಟಿನ ಕರ್ಕೊಬರ್ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಕಾಮಿಡಿ ಮಾಡ್ತಾಯಿತ್ತು. ಭರತನಾಟ್ಯ ಡ್ಯಾನ್ಸರ್ ಅಂತೆ, ಚೆನ್ನಾಗಿ ಮಾಡ್ತಾನಂತೆ. ನಾವು ನೋಡ್ತೀವಿ ಮಾಡಪ್ಪ ಅವ್ನು ಡ್ಯಾನ್ಸ್ ಅಂತ ಅಂದ್ವಿ, ಅವ್ನು ಮಾಡಲಿಲ್ಲ, ನಾಚ್ಕೊಂಡ. ಅಕ್ಕ ನಮ್ಮದೊಂದು ರೀಲ್ಸ್ ಮಾಡಕ್ಕ ಅಂತ ಅಂದ. ಸುಮ್ಮನೆ ಹಂಗೇನೆ ಬಟ್ಟೆ ಅಂಗಡಿಲಿ ಇದೆಯಾ, ಒಂದು ಅಕ್ಕಗೊಂದು ಕೈಕಣ ಕೊಡೋಕ್ಕಾಗಲ್ವೇನ್ಲ ವರ್ಷಕ್ಕೊಂದ್ಸಲ ಅಂತ ಅಂದ್ಬಿಟ್ಟು ಹಂಗೇನೆ ವಿಡಿಯೋ ಮಾಡ್ಕೊಂಡು ನಗ್ತಾ ಇದ್ವಿ. ಸುಮ್ಮನೆ ಹಂಗೇನೆ ಜಸ್ಟ್ ಪೋಸ್ಟ್ ಮಾಡಲಿಲ್ಲ, ಸುಮ್ಮನೆ ಒಂದು ಅವ್ನ ಮುಂದೆ ಒಂದು ವಿಡಿಯೋ ಮಾಡಿದ್ವಿ ಅಷ್ಟೇನೆ.
ಅದೇ
ನೀವು ಮಾಡಿದಿರಲ್ಲ, ಯಾವ್ದಾರ ಒಂದು ಮಾಡೋಣ, ನಿಮ್ ಜೊತೆ ಮಾಡ್ಬೇಕು ಅಂತ.
ಏಯ್, ಕರೆಕ್ಟಾಗಿ ಮಾತಾಡು.
ರೀಲ್ಸ್
ಯಾವ್ದು ಮಾಡೋದು?
ತುಂಬಾ ಇಷ್ಟ ಆಯ್ತು ರೀಲ್ಸ್ ಮಾಡೋದು, ತುಂಬಾ ಚೆನ್ನಾಗಿ ಮಾಡಿದ್ರಿ.
ಅಕ್ಕ, ನೀವು ಜೊತೆಯಲ್ಲಿ ನಿಂತ್ಕೊಳ್ಳಿ, ಅವ್ನು ಭರತನಾಟ್ಯ ಮಾಡ್ತಾನೆ.
ಆಯ್ತು, ಬಂದಿ ಅವರು ಡ್ರೆಸ್ಸಿಂಗ್ ಮಾಡ್ಕೊಂಡ್ರೆ ಊಟಕ್ಕೆ ಕರ್ಕೊಂಡು ಹೋಗೋಣ. ಇವ್ರು ಊಟ ಮಾಡ್ತಾ ಇದ್ದೀರಾ?
ನೀವು ಮಾಡೋ ರೀಲ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಮೇಡಮ್.
Thank you.
ಅಯ್ಯೋ, ಬೇತನತ್ತಿದ್ ಬೇತಳಾಗ್ಬಿಟ್ಟವ್ರೆ.
ತುಂಬಾ ಚೆನ್ನಾಗಿ ಮಾಡಿದಿರ ಮೇಡಮ್ ರೀಲ್ಸ್ ಎಲ್ಲ.
ಬಾರೋ.
ನಿಮ್ಗೆ ಧನ್ಯವಾದಗಳು ಹೇಳ್ತೀವಿ. ತುಂಬಾ ಚೆನ್ನಾಗಿ ಬೆಂಗಳೂರು ಸ್ಟೋರಿಗೆ ಬರ್ತಾ ಇರಿ, ಬಟ್ಟೆಗಳೆಲ್ಲ ಸೆಲೆಕ್ಷನ್ ಮಾಡ್ತಾ ಇರಿ ಮೇಡಮ್. ನಿಮ್ಗೆ ಯಾವ್ದು ಬೇಕು ಸೆಲೆಕ್ಷನ್ ಮಾಡ್ಕೊಳ್ಳಿ.
ಅವ್ರು ಆಲ್ರೆಡಿ ಆಯ್ತು ಬಿಡು ಸೆಲೆಕ್ಷನ್, ನಾಳೆ 10 ವರ್ಷ ಹಿಂದೆ ಮಾಡ್ಕೊಂಡಿದ್ದಾರೆ.
ಸಂಜು ಮೇಡಮ್, ಸಂಜು ಮೇಡಮ್ ನೋಡಿ, ಬೆಂಗಳೂರು ಸ್ಟೋರ್ ಅಲ್ಲಿ ಲಿಫ್ಟ್ ಅಲ್ಲಿ ಕರ್ಕೊಂಡು ಹೋಗ್ತಿದೀವಿ ನಿಮ್ಮನ್ನ.
ಬಟ್ಟೆಗಳಿವೆ, ಚಡ್ಡಿಗಳು.
ನೋಡಿ ಮಕ್ಳುಗಳದು ನೋಡಿ ಇಲ್ಲಿ ಭರತನಾಟ್ಯ ಮಾಡ್ತಾ ಇದೀನಿ ಅಲ್ಲಿ.
ಒಂದ್ ನಿಮಿಷ, ನೀವು ಭರತನಾಟ್ಯ ಮಾಡ್ಬೇಕು ನನಗೆ.
ಇನ್ನೊಂದ್ಸಲ ಮಾಡು.
ಜುಮ್ ದುಮ್ ಜುಮ್ ದಕ್ಕಿ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಇದೆ ಅಲ್ವಾ? ಅವಾಗಲೇ ಬಂದಿದ್ದಾ?
ಸ್ಯಾರಿ ಎಲ್ಲ ಚೇಂಜ್ ಮಾಡಿಕೊಂಡು ಊಟ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಊಟ ಅಲ್ಲೇ ಸ್ಟೋರಲ್ಲೇ ತರಿಸಿದ್ರು ಹೋಟೆಲಿಂದ. ಸರಿ, ಎಲ್ಲರೂ ಕೂತ್ಕೊಂಡು, ವರ್ಕರ್ಸು, ಚಂದನ, ನಾನು ಎಲ್ಲರೂ ಕೂಡ ಜೊತೆಯಲ್ಲೇ ಕೂತ್ಕೊಂಡು ಊಟನ ಮಾಡಿದ್ವಿ. ಸೊ ಓಕೆ, ಇಷ್ಟನ್ನೇ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.